ಆಮೇಲೆ ನನ್ನ ಚಿಕ್ಕಂದಲ್ಲೇ ನಮ್ಮ ಅಣ್ಣ ನೇಣು ಹಾಕೊಂಡು ಸತ್ತೋದ.
ಯಾಕೆ, ಏನಾಗಿತ್ತು?
ಅವ ಮಾನಸಿಕ ಏನು ಮಾಡ್ಕೊಂಡ ಗೊತ್ತಿಲ್ಲ, ಒಂದ್ ಸಣ್ಣ ವಯಸ್ಸಿನಲ್ಲೇ ತೀರ್ಕೊಂಡ. ನಮ್ಮ ತಾಯಿ ಹುಚ್ಚಿನ ಕಚ್ಚಿ ಹುಚ್ಚಿಡ್ ಸತ್ತೋದ್ಲು. ಸಣ್ಣ ಪುಟ್ಟ ಕಂಪ್ನಿಯಲ್ಲಿ ಕೆಲಸ ಮಾಡದೆ, ಅವ್ರು ನನ್ನ ದುಡಿಸ್ಕೊಂಡ್ರು, ನನಗೆ ಪಗಾರ ಕೊಡ್ಲಿಲ್ಲ. ನನ್ನ ಬರೀ ದುಡಿಸ್ಕೊಳ್ಳೋದು, ಎಲ್ಲ ಕೆಲಸ ಮಾಡಿಸಿದ್ರು. ಕಟ್ಟಿಗೆ ಹೊತ್ತೆ, ಅಡಿಗೆ ಮಾಡಿದೆ, ಪರ್ದಾ ಕಟ್ಟದೆ, ಎಲ್ಲ ಮಾಡಿದೆ, ಪ್ರತಿಯೊಂದು ಕೆಲಸ ಮಾಡಿದೆ. ಆದ್ರೆ ನನಗೆ ದುಡ್ಡು ಸಿಕ್ಕೊಡ್ಲಿಲ್ಲ. ಅದೇ ಹೊತ್ತಿಗೆ ನನ್ನ ದೋಸ್ತ ಒಬ್ಬ ಟೆಲಿಗ್ರಾಮ್ ಕೊಟ್ಟ, ನಿನ್ನ ಅಕ್ಕನಿಗೆ ಬಾಂಬ್ ಸ್ಫೋಟ ಆಗಿದೆ, ಕಣ್ಣು ಕೈ ಹೋಗಿದೆ ಅಂತ. ಹಂದಿಗೆ ಬಾಂಬ್ ಇಡ್ತಾರೆ ನಮ್ಮಲ್ಲಿ, ಆ ಮಾಂಸದಲ್ಲಿ ಸುತ್ತಿ. ಅದು ಬಿಚ್ಚಿ ನೋಡ್ಬೇಕಾದ್ರೆ ಸ್ಫೋಟ ಆಗಿ ಇಷ್ಟು ಕೈ ತುಂಡಾಯ್ತು, ಮುಖ ಸುಟ್ಟೋಯ್ತು. ದೊಡ್ಡ ನಟ. ಆಗಿನ ಟೈಮ್ನಲ್ಲಿ ನಾನು ಅದು ಇದು ಪೀಸ್ ಪಾತ್ರ ಮಾಡ್ತಿದ್ದೆ. ಅವಿವೇಕ ಸುಳೆ ಮಗನೇ ಅಂತ ಒಂದು ಕೆಟ್ಟ ಶಬ್ದ ಬೈದ್ಬಿಟ್ಟ. ಬಂಗಾರಪ್ಪರ ಹೀಗೆ. ಹಾಗಾಗಿ ಎಲ್ಲ ಇವ್ರದ್ದು ಶಿವರಾಜ್ ಕುಮಾರ್ ಅವರೆಲ್ಲ ಹತ್ತಿರದ ರಿಲೇಷನ್ ಆಗಬೇಕು. ಆದ್ರೂ ನಾನು ಯಾರ ಮನೆಗೂ ಹೋಗೋದಿಲ್ಲ. ನಮಸ್ಕಾರ, ನನ್ನ ಹೆಸರು ಭುಜಂಗ್ ರಾಮ ನಾಯ್ಕ್ ಅಂತ. ನನಗೆ ಕುಮಾರ್ ಸಿರ್ಸಿ ಅಂತಲೂ ಕರೀತಾರೆ. ನಾನು 1976, 77ರಲ್ಲಿ ನಾಟಕ ಕಂಪ್ನಿಗೆ ಬಂದೆ. ನಾ ಮೊದಲ ಅಭಿನಯಿಸಿದ ನಾಟಕ ಕಂಪ್ನಿ ಗೋಕಾಕ್ ಶ್ರೀ ಶಾರದಾ ಸಂಗೀತ ನಾಟಕ ಮಂಡಳಿ ಗೋಕಾಕ್ ಅಂತ ಹುಬ್ಳಿಯಲ್ಲಿ ಇತ್ತದು. ಅದರಲ್ಲಿ ನಾನು ಫಸ್ಟ್ ಗೇಟ್ ಮನ್ ಆಗಿ ಬಂದೆ. ಆದ ನಂತರ ಇದರಲ್ಲಿ ಆಕಸ್ಮಿಕವಾಗಿ ಸಿದ್ಧಾರೂಢ ಮಹಾತ್ಮೆಯರೊಳಗೆ ಗಜದಂಡ ಸ್ವಾಮಿ ಪಾತ್ರ ಮಾಡಬೇಕಾಯ್ತು. ಆ ಪಾತ್ರ ನಾನು ಮಾಡಿದೆ. ಆವತ್ತು ಮಾಡಿದ ಪಾತ್ರದಿಂದ ನಾನು ಮತ್ತೆ ತಿರುಗಿ ಗೇಟಿನ ಕಡೆ ನೋಡಲಿಲ್ಲ, ಹಾಗೆ ಕಲಾವಿದನಾಗಿ ಬಂದೆ. ನಾನು ಎಲ್ಲಾ ಸಿನಿಮಾ ನಟರ ಜೊತೆನೂ ಪಾತ್ರ ಮಾಡಿದ್ದೀನಿ, ದೊಡ್ಡ ದೊಡ್ಡ ಕಲಾವಿದರ ಜೋಡಿನೂ ಪಾತ್ರ ಮಾಡಿದ್ದೀನಿ. ನಾನು ಸಿನಿಮಾ ನಟರು ಅಂದ್ರೆ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜೇಶ್.
ಯಾವ ಮೂವಿ? ಮೂವಿ ಹೆಸರು?
ಮೂವಿ ಎಲ್ಲ ನಾಟಕದಲ್ಲಿ ಅವರು ಬರ್ತಿದ್ರು ಅವಾಗ. ಎಲ್ಲಾ ನಟರ ಜೋಡಿ, ಉಮಾಶ್ರೀ ಅವ್ರ ಜೋಡಿ, ಸುಂದರರಾಜ್ ಜೋಡಿ.
ಈ rangabhoomi?
ಹೌದೌದು. ಸುಂದರ, ಪ್ರಮೀಳಾ ಜೋಸಾಯಿ, ಶಶಿಕಲಮ್ಮ, ಇವರೆಲ್ಲರೂ. ಅದರಲ್ಲಿ ನನಗೆ ಅತಿ ಬಹಳ ಪ್ರೀತಿ ಮಾಡಿದ್ರು ಅಂದ್ರೆ ಶಶಿಕಲಮ್ಮ ಅಂತ. ಅವರು ತೀರ್ಕೊಂಡ್ರು ಪಾಪ, ಒಳ್ಳೆ ನಟಿಯರಾಗಿದ್ರು, ಸಿನಿಮಾ ನಟಿಯರು. ಅವರು ನನ್ನನ್ನು ಕರೆದಿದ್ರು, ಬಾ ಕುಮಾರ, ಇಲ್ಲಿ ಏನ್ ಮಾಡ್ತೀಯ? ನಾನು ಅವಾಗ ಮಂಗಳ ನನ್ನ ಅತ್ತಿಗೆ ಅಂತ ನಾಟಕ ಆಡ್ತಿದ್ರು ಅವರು. ಆ ನಾಟಕದಲ್ಲಿ ನಾನು ಪಾತ್ರ ಕೊಡ್ತೀನಿ, ಅಲ್ಲೇ ಇರುವಂತೆ ಬಾ.
ಊರು ಪ್ರಾಪರ್?
ನಮ್ದು ಮೂಲ ಸಿರ್ಸಿ, ಸಿರ್ಸಿಯಲ್ಲೇ ನಾನು ಹುಟ್ಟು ಬೆಳೆದಿದ್ದು.
ಶಿರ್ಸಿ.
ಆದ್ರೆ ನಾನು ಮದುವೆ ಮಾಡಿಕೊಂಡು ನನ್ನ ಹೆಂಡತಿ ಅಕ್ಕನ ಮನೆ ಅದ, ನಾನು ಇದರಲ್ಲಿ ನೆಲೆಸಿದ್ದೀನಿ. ಎಲ್ಲಂದ್ರೆ ಮಂಚಿಗೆರೆ ಹತ್ರ ಗೊರಸಗದ್ದೆ ಅಂತ ಬರುತ್ತೆ, ಅಲ್ಲಿದ್ದೇನೆ. ನನ್ನ ಹೆಂಡತಿ ಹೆಸರು ನಾಗವೇಣಿ ಅಂತ. ನನ್ನ ದೊಡ್ಡ ಮಗಳು ಕನಕಲಕ್ಷ್ಮಿ ಅಂತ. ಇದೇ ನಾಟಕದಲ್ಲಿ ನಮ್ಮ ಮಾಲೀಕರ ಪಾಪು ಅವರ ಹೆಂಡತಿಯವರು, ಮಗಳು, ನನ್ನ ದೊಡ್ಡ ಮಗಳು.
ಹೌದಾ? ಅವರು ನಿಮ್ಮ
ಎರಡನೇ ಮಗಳು ಕಾಮಿಡಿ ಕಿಲಾಡಿ ಒಳಗೆ ಮಾಡ್ತಾ ಇದ್ದಾಳೆ, ಶುಭಲಕ್ಷ್ಮಿ ಅಂತ ಮಾಡಿದ್ಲು, ಅಂದ್ರೆ ವಿನ್ನರ್ ಆದ್ಲು. ಸಿನಿಮಾ ರಂಗದಲ್ಲೂ ಮಾಡ್ತಿದ್ದಾಳೆ. ಅವಳದು ಮದುವೆ ಆಗಿದೆ, ಕುಮಾರ್ ಅಂತ ಅವಳ ಗಂಡ. ಆಮೇಲೆ ಮಗ ವಿಶ್ವನಾಥ್ ಅಂತ ಇಂಜಿನಿಯರ್.
ಹೆಂಗ ಅನಿಸ್ತದೆ, ನಿಮ್ಮ ಮಗಳು ಒಬ್ಬರು rangabhoomi ಕಲಾವಿದೆ, ಇನ್ನೊಬ್ರು ಕಾಮಿಡಿ ಕಿಲಾಡಿ?
ಅದು ನಮ್ಮ ವಂಶದಲ್ಲಿ ಯಾರೂ ಇರಲಿಲ್ಲ, ನಾಟಕ ಅಂದ್ರೆ ಗೊತ್ತಿರ್ಲಿಲ್ಲ ನನಗೆ. ಚಿಕ್ಕಂದಿನಿಂದಲೂ ಹೆಣ್ಣು ಗಂಡು ಧ್ವನಿಯಲ್ಲಿ ಹಾಡೋದು ನನ್ನ ಬಹಳ ಹುಚ್ಚು. ಅದ್ರಲ್ಲಿ ನನ್ನ ಗಾಡ್ ಫಾದರ್ ಅಂದ್ರೆ ರಾಜ್ಕುಮಾರ್ ಅವರು.
ಓಕೆ.
ಅವ್ರ ಧ್ವನಿಯಲ್ಲಿ ಹಾಡೋದು, ಹೆಣ್ಣು ಗಂಡು ಧ್ವನಿಯಲ್ಲಿ ಹಾಡೋದು, ರಾಜ್ಕುಮಾರ್ ಧ್ವನಿಯಲ್ಲಿ ಮಾತನಾಡೋದು, ಅವ್ರು ಹಾಗೆ ಅಭಿನಯಿಸೋದು, ಇದು ಬಹಳ ಹುಚ್ಚಿತ್ತು. ಅದಕ್ಕೆ ನಮ್ಮ ಮಾವನವ್ರು ಹೊಡಿತಿದ್ರು, ನಮ್ ಯೋಗ್ಯತೆನೇ ನೀವು ಹೋಗಿ ಹಾಡ್ತಿ ಅಂದ್ರೆ ಅನ್ನೋದು. ಯಾಕಂದ್ರೆ ನಮ್ಮ ತಾಯಿಯವರು ನನಗೆ
ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ರು ನೀವು?
ಯಾರ ಜೊತೆ?
ರಾಜ್ಕುಮಾರ್ ಜೊತೆ.
ರಾಜ್ಕುಮಾರ್ ಅವ್ರು ನೋಡಿದ್ದೇನೆ, ಮಾಡ್ಲಿಲ್ಲ. ಪುನೀತ್ ಅವ್ರ ಹತ್ರ ಹೋಗಿ ಮಾತಾಡ್ಸಿದ್ದೇನೆ. ಅದ್ರ ಯುವ ನಮ್ಮ ಒಂದು ಕಲಾವಿದರ ಸಮ್ಮೇಳನ ಮಾಡಿದ್ರು ಬಂಗಾರಪ್ಪರು ಇರ್ಬೇಕಾದ್ರೆ ದಾವಣಗೆರೆಯಲ್ಲಿ. ಆ ಟೈಮ್ನಲ್ಲಿ ಎಲ್ಲ ಕಲಾವಿದರಿಗೂ.
ಟೋಟಲ್ ಎಷ್ಟು ಈಗ ಬುಕ್ಸ್ ಎಷ್ಟು ಬರ್ದಿದ್ರಿ ನೀವು?
ನಾನು 10 ನಾಟಕಗಳನ್ನು ಬರೆದಿದ್ದೇನೆ.
ನಾಟಕ ಎಷ್ಟು ಬರ್ದಿದ್ರಿ? ಯಾವ್ಯಾವ?
ನನ್ನ ಪ್ರಥಮ ನಾಟಕನೇ ಎಂಕ ಮಂಕ ಅಂತ ಒಂದು ಏಕಾಂಕ ನಾಟಕ. ಅದು ನನಗೆ ಪ್ರಶಸ್ತಿ ತಂದು ಕೊಡುತ್ತೆ. ಇದೇ ಜೇವರ್ಗಿ ಇದೆಯಲ್ಲ, ನವರಬಳು ಜೇವರ್ಗಿ, ಅಲ್ಲಿ ಯುವಜನ ಮೇಳದಲ್ಲಿ ಭಾಗವಹಿಸಿದ್ರು.
ಯಾಕ?
ಅದರಲ್ಲಿ ಭಾಗವಹಿಸಿ ಪ್ರಥಮ ಇದು ಬಂತು ಅದಕ್ಕೆ. ಅದರ ನಂತರ ನಾರಿ ತೋರಿದ್ದಾರಿ, ಆಮೇಲೆ ಕಣ್ಣು ಕೊಟ್ಟ ಕಲ್ಯಾಣಿ, ಶಾಂತಿ ಸಾಗರ, ಅಣ್ಣನ ಕರೆ ತಂಗಿಯ ಕರೆ ಅಣ್ಣನ ಸೆರೆ, ಹದ್ದು ಮೀರಿದ ಹೆಣ್ಣು, ಹೆಣ್ಣು ಹೆತ್ತವಳು, ಇವೆರಡು ತಾಳಿಕೋಟೆಯವ್ರ ಕಂಪ್ನಿ ಕೊಟ್ಟಿದ್ದೀನಿ. ಇಲ್ಲಿ ಧರ್ಮಾಪುರದ ದೊರೆಸಾನಿ ಅಂದ್ರೆ ಬಂಗಾರ ಬಣ್ಣದಕ್ಕಿ ಒಳ್ಳೆ ಗುಣದಾಕಿ, ಅದು ಇವ್ರಿಗೆ ಕೊಟ್ಟಿದ್ದೀನಿ. ಈಗ ಸದ್ಯ ಒಂದು ಬರಿತಾ ಇದ್ದೀನಿ, ಬಯಸಿದ್ದು ಸಿಗಲಿಲ್ಲ, ಸಿಕ್ಕಿದ್ದು ದಕ್ಕಲಿಲ್ಲ.
ಈಗ ಬರಿತಾ ಇರೋದು ಇವತ್ತು ಬೆಳಗ್ಗೆ ಕೂತಿದ ಹತ್ರ?
ಬರಿತಾ ಇರೋದು. ಹಾ, ಬರಿತಾ ಇದ್ದೀನಿ. ಹಿಂಗೆ ಬರ್ದಿದ್ದೇನೆ. ಎಲ್ಲ ನಾಟಕ ಒಳ್ಳೆ ಹೆಸರು ತಂದು ಕೊಟ್ಟಿದೆ.
ಎಷ್ಟು ನಾಟಕ ಅಭಿನಯ ಮಾಡಿದ್ರು?
ಲೆಕ್ಕವೇ ಇಲ್ಲ, ಅದು ಲೆಕ್ಕವೇ ಇಲ್ಲ.
ಇಲ್ಲ. ಎಲ್ಲೆಲ್ಲಿ, ಯಾವ ಊರಾಗ?
ಆದ್ರೆ ಇದೇ ಅರಶಿನಗುಡಿ ಅವ್ರ ಕಂಪನಿಯಲ್ಲಿ ನಾನು ಒಂದು 17-20 ವರ್ಷ ಅವ್ರ ಕಂಪ್ನಿಯಲ್ಲಿ ದುಡ್ದಿದ್ದೇನೆ. ಇದೇ ಕಂಪ್ನಿಯಲ್ಲಿ. ಪಾಪ ಮಾಲೀಕರ ಆಸೆ ಇತ್ತು ಈ ಕಂಪನಿ ನನ್ನ ಕೈಯಲ್ಲಿ ಕೊಡಬೇಕು ಅಂತ. ನಾನು ಅವಾಗ ಒಪ್ಕೊಳ್ಳಿಲ್ಲ. ಯಾಕಂದ್ರೆ ಎಲ್ಲ ಕಲಾವಿದರು ಸ್ವಲ್ಪ ಡ್ರಿಂಕಿಂಗ್ ಮಾಡಿ ಇದು ಮಾಡ್ತಾರೆ ಅಂತ ತಗೊಂಡು ನಾನು ಒಪ್ಕೊಳ್ಳಿಲ್ಲಾಗಿತ್ತು. ಅದೇನೋ ದೈವ, ಆ ಹುಚ್ಚೇಶ್ವರನ ಕೃಪೆ, ನನ್ನ ಮಗಳು ಇದೇ ಕಂಪನಿಯ ಮಾಲೀಕರು ಒಡತಿಯಾಗಿ ಬಂದ್ಲು. ಅದೊಂದು ಹೆಮ್ಮೆ ಇದೆ. ನಮ್ಮ ವಂಶದಲ್ಲಿ ಯಾರೂ ಇಲ್ಲ ಕಲಾವಿದರು. ಅದು ನನ್ನ ಮಕ್ಕಳಿಗೆ ನನ್ನ ರಕ್ತದಿಂದ ಬಂತ ಏನೋ ಗೊತ್ತಿಲ್ಲ, ಎಲ್ಲ ಮಕ್ಕಳು ಒಳ್ಳೆಯವರೇ ಇದ್ದಾರೆ. ಮುತ್ತಿನಂತ ಹೆಂಡತಿ, ಮುತ್ತಿನಂತ ಮಕ್ಕಳು ಕೊಟ್ಟಿದ್ದಾರೆ. ನನಗೆ ಆಸ್ತಿ ಅಂತಸ್ತು ಯಾವುದೂ ಇಲ್ಲ. ಆದ್ರೆ ಒಂದು ಮಾತ್ರ ಹೆಮ್ಮೆಯಿಂದ ಹೇಳಬಲ್ಲೆ, ಮುತ್ತಿನಂತ ಹೆಂಡತಿ, ಮುತ್ತಿನಂತ ಮಕ್ಕಳು. ಅದೊಂದು ಮಾತು ಹೇಳ್ತಾರೆ, ನಮ್ಮ ಸಾಳುಕ್ಯ ಕವಿಗಳ ಒಂದು ನಾಟಕದಲ್ಲಿ ಬರೆದಿದ್ದಾರೆ ಅದನ್ನ, ದಾತಾರಂ ಗುಣವೈರಾಗ್ಯಂ ಪುತ್ರ ಲಾಭಾಯ ಸಂಪದ ಸುವಾಸನೆ ಘನ ವಿದ್ಯಾಪದಂ ಪ್ರಾರಬ್ಧ ಕರ್ಮ ಲಭ್ಯತೆ ಅಂತ.
ಹ್ಮ್.
ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಒಳ್ಳೆ ಸ್ನೇಹಿತರು, ಅಪಾರವಾದ ಸಂಪತ್ತು ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ. ಆ ಪುಣ್ಯ ನನಗೆ ಸಿಕ್ಕಿದೆ.
ಪೂರ್ವಕಾಲ.
ಸಂಪತ್ತಿಲ್ಲ, ಅದ್ರ ಮಕ್ಕಳೇ ನನ್ನ ಸಂಪತ್ತು.
ಏನಂತಾರೆ ನಿಮ್ಮ ಮಗಳು ಕಾಮಿಡಿ ಕಿಲಾಡಿದಾಗಿದ್ದರು?
ಒಳ್ಳೆ ಇದಿದ್ದಾರೆ.
ಹ್ಮ್.
ನನ್ನನ್ನು ಅತಿ ಪ್ರೀತಿಯಿಂದ ಈಗ ಬೇಡ ಅಂತಾರೆ ಅವ್ರು ಮಾಡೋದು. ಆದ್ರೆ ನನಗೇನು ಈ ಕಲೆಯಲ್ಲೇ ಇರಬೇಕು, ಕಲೆಯಲ್ಲೇ ಬದುಕಬೇಕು. ಇದರಿಂದ ನಾನು ಒಂದು ಬೆಳಕಿಗೆ ಬಂದಿದ್ದೇನೆ.
ಹ್ಮ್.
ಇದನ್ನ ನನ್ನ ಜೀವ ಉಸಿರಿರುವವರೆಗೂ ಇದರ ಆರಾಧಿಸ್ಬೇಕು ಅನ್ನೋದೊಂದು ಆಸೆ.
ಓಹೋ.
ಯಾವುದೇ ಒಂದು ಹಣ ಗಳಿಸ್ಬೇಕು ಅಥವಾ ಇದು ಮಾಡ್ಬೇಕು ಹೇಳಲ್ಲ.
ಹ್ಮ್.
ಯಾವತ್ತು ಮನುಷ್ಯ ಪ್ರಯತ್ನ ಮಾಡಬಾರ್ದು.
ಈ ಏನಿದೆ ಸರ್, ಈಗ ನೀವು ಎಲ್ಲ ಇಷ್ಟು ವರ್ಷ ಆಯ್ತು ನೋಡ್ಲಿಕ್ಕೆ ರಂಗಭೂಮಿ, ಎಷ್ಟು ಪ್ರೀತಿ ಮಾಡಿ ಉಸುರು ಇಲ್ಲಿಂದ ಸ್ಟಾರ್ಟ್ ಮಾಡ್ರಿ, ಉಸುರು ಇಲ್ಲೇ ನಿಂದಿರ್ಬೇಕಂತ ಇಷ್ಟಪಡ್ತೀನಿ.
ನಾನು ವಿದ್ಯೆ ಕಲಿದಿದ್ರು ಸರ್, ಜನರ ಪ್ರೀತಿಗಿಂತ ದೊಡ್ಡದು ಯಾವ್ದಿದೆ ಸರ್?
ಯಾವ ರೀತಿ ಪ್ರೀತಿ ಸಿಗುತ್ತೆ?
ಲಕ್ಷ ಲಕ್ಷ ಕೊಟ್ಟರು, ರೊಕ್ಕ ಕೊಟ್ಟರು ಜನರ ಪ್ರೀತಿ ಸಿಗುದಿಲ್ರಿ.
ಹಾ.
ಆ ಅಭಿಮಾನ, ಆ ಪ್ರೀತಿ ಯಾರಿಗ್ ಸಿಗ್ತದ್ರಿ? ದುಡ್ಡು ಕೊಟ್ಟು ಕರೆಸ್ತಾರೆ, ಆದ್ರೆ ನಮ್ಮನ್ನ ಹಾಗಲ್ಲ. ನಮ್ಮನ್ನ ನೋಡ್ಲಿಕ್ಕೆ ಎದುರಿಗೆ ಬಂದು ಎಂತೆಂಥವ್ರು ಬಂದು ಕುಂದಿರ್ತಾರೆ. 3 ತಾಸು ನಮ್ಮ ಮಾತನ್ನ ಕೇಳ್ತಾರೆ, ಅವ್ ಅನುಭವಿಸ್ತಾರೆ, ನಮ್ಮ ಅಳುವಿನಲ್ಲಿ ನಗುನಲ್ಲಿ ಭಾಗಿಯಾಗ್ತಾರೆ.
ಹ್ಮ್.
ಅದಕ್ಕಿಂತ ಹೆಚ್ಚಿನ ಏನ್ ಬೇಕ್ರಿ? ಎಂಥ ದೊಡ್ಡವರಿದ್ರು ನಮ್ಮನ್ನು ಮರ್ಯಾದೆ ಕಲಾವಿದರು ಅಂತ ಗುರುತಿಸ್ತಾರೆ, ನಮಗೊಂದು ಮರ್ಯಾದೆ ಕೊಡ್ತಾರೆ.
ಹ್ಮ್.
ಆ ಭಾಗ್ಯ ನಾನು ಪಿಕ್ಚರ್ನಲ್ಲಿ ಮಾಡಿದ್ದೇನೆ. ಒಂದು ತಮಿಳ್ ಪಿಕ್ಚರ್ನಲ್ಲಿ ಯಪ್ಪ ಕಲ್ಯಾಣಂ ಅಂತ ತಮಿಳ್ ಪಿಕ್ಚರ್ನಲ್ಲಿ ಮಾಡಿದೆ.
ತಮಿಳ್ ಭಾಷೆ ಬರ್ತದೆ ಸರ್ ನಿಮ್ಗೆ?
ಇಲ್ಲ, ಅಲ್ಲಿ ಹೇಳ್ಕೊಡ್ತಿದ್ವಿ, ಡೈರೆಕ್ಟರ್ ಮಾಡ್ತಿದ್ದೆ. ಅದ್ರಲ್ಲಿ ಕಾಮಿಡಿಯನ್ನಾಗಿ ಮಾಡಿದೆ. ನನ್ನ ಜೊತೆ ಇವರು ವಿನಯ್ ಪ್ರಸಾದ್ ಅವರು ಇದ್ದಾರೆ. ಇನ್ನು ಕನ್ನಡ ಪಿಕ್ಚರ್ ಇದು ಬಾಲಾಜಿ ಫೋಟೋ ಸ್ಟುಡಿಯೋ, ಅದರಲ್ಲಿ ಒಳ್ಳೆ ಆರ್ಟಿಸ್ಟ್ ಆಗಿ ಮಾಡಿದೆ. ಸೀತೆ ಧಾರಾವಾಹಿ ಒಳಗೆ ನಾನು ಮುನಿಯಾಗಿ ಮಾಡಿದೆ. ಹಿಂಗೆ ಈಗ ಮೊನ್ನೆ ಒಂದು ಸೂರ್ಯವಂಶ ಅದರಲ್ಲೂ ಮಾಡಿದೆ, ಅನಿರುದ್ಧ ಅವ್ರ ಸಂಗಡ ಸೂರ್ಯವಂಶ ಸೀರಿಯಲ್ ಮಾಡಿದೆ.
ಹ್ಮ್.
ಇನ್ನು ನನ್ಗೆ ಆಸೆ ಇದೆ, ಒಂದೆರಡು ನನ್ನ ಇದು ಮಾಡಬೇಕು, ಒಂದು ಧಾರಾವಾಹಿ ಬಿಗ್ ಧಾರಾವಾಹಿ ಮಾಡ್ಬೇಕು ಅಂತ ಶಾಂತಿ ಸಾಗರ ಅಂತ ಬರೆದಿದ್ದೇನೆ. ಯಾರು ಒಳ್ಳೆ ಇದು ಸಿಕ್ಕರೆ ನಾನು ಮಾಡ್ಬೇಕು ಅಂತ ಆಸೆ ಇದೆ. ಆಮೇಲೆ ಒಂದು 50-50 ಅಂತ ಶಾರ್ಟ್ ಮೂವಿ ಮಾಡಿದ್ರೆ ಅದು ಅವಾರ್ಡ್ ಬಂತು.
ಈಗ ಟೋಟಲ್ ಎಷ್ಟು ವರ್ಷ ಆಯ್ತು ನೀವೀಗ ಈ ರಂಗಭೂಮಿದಲ್ಲಿ?
ಅಯ್ಯೋ, ಸಾಧಾರಣ ಅದು ಹೇಳಿದ್ನಲ್ರಿ, ಒಂದು 70 ವರ್ಷದ ಹತ್ರ ಬಂತು ಈಗ ನನಗೆ.
70 ವರ್ಷದಾಗ ಯಾವ ರೀತಿ ಕಷ್ಟ ಅನ್ಭವಿಸಿದ್ರಿ?
ಏನು ಉದ್ಯೋಗ ಮಾಡಬೇಕಂತಾನೆ ನನಗೆ ಗೊತ್ತಿರ್ಲಿಲ್ಲ. ಹೇಗೆ ಹೇಗೋ ಮಾಡ್ಕೊಂಡು ಅವ್ರಿವ್ರ ಕಾಯಿ ಕಾಲು ಹಿಡಿದು ಕಡೆಗೆ ನಾಟಕ ಕಂಪ್ನಿಯಲ್ಲಿ ಹೋಗಿ ಸೇರ್ಕೊಂಡೆ. ಅಲ್ಲಿಂದ ನಾಟಕ ಕಂಪ್ನಿ ಜೀವನದಲ್ಲಿ ನಡೀತಿರ್ಬೇಕಾದ್ರೆ ಒಬ್ಬ ದೊಡ್ಡ ನಟ ಆಗಿನ ಟೈಮ್ನಲ್ಲಿ ನಾನು ಅದು ಇದು ಪೀಸ್ ಪಾತ್ರ ಮಾಡ್ತಿದ್ದೆ. ಅವಿವೇಕ ಸುಳೆ ಮಗನೇ ಅಂತ ಒಂದು ಕೆಟ್ಟ ಶಬ್ದ ಬೈದ್ಬಿಟ್ಟ ಒಬ್ರು, ಸಾಗರ ನಾಗರಾಜ ಅಂತ.
ಯಾರ್ರಿ?
ಅವ್ರು ಇವತ್ತಿಲ್ಲ, ಪ್ರಪಂಚದಲ್ಲಿ ಇಲ್ಲ ಅವರು.
ಹಾ. ಹಾ.
ಆದ್ರೆ ಅವರು ಅವತ್ತೇ ಬರೀ ಸಿರಿಂಜ್ ಮುಟ್ಟಿದ್ದಕ್ಕೆ ನನಗೆ ಆ ರೀತಿ ಮಾತಾಡ್ದ.
ಹಾ.
ಅದಕ್ಕೆ ಬೇಜಾರಾಗಿ ಬ್ಯಾಡೆ ಬೇಡ ನಾಟಕ ಹೇಳಿ ನಾನು ಹೊರಟೋದೆ. ಅವಾಗ ರಾಯಚೂರಿನಲ್ಲಿ ಆಶಾಪುರ ಕಂಪ್ನಿ ಓಪನಿಂಗ್ ಆಗ್ತಾ ಇತ್ತು ಆ ಟೈಮ್ನಲ್ಲಿ. ಅಲ್ಲಿಂದ ಹೊರಟೋಗಿ ಮಂತ್ರಾಲಯಕ್ಕೆ ಹೋದೆ.
ಹ್ಮ್.
ನನ್ನ ಹತ್ರ ದುಡ್ಡು ಸಹಿತ ಇರಲಿಲ್ಲ. ಮಂತ್ರಾಲಯಕ್ಕೆ ಹೋದೆ. ಅಲ್ಲಿಂದ ಅಲ್ಲಿ ನೋಡಿದ್ರೆ ತೆಲುಗು, ಅಲ್ಲೂ ಯಾರು ಕೆಲಸ ಕೊಡ್ಲಿಲ್ಲ.
ಹ್ಮ್.
ಕಡೆಗೆ ಹಂಗೆ ಕೇಳ್ಕೊಂತ ಕೇಳ್ಕೊಂತ ಆದ್ವಾನಿಗೆ ಹೋದೆ. ಆದ್ವಾನಿಂದ ಈ ಅವ್ರಿವ್ರ ಕೈ ಕಾಲು ಹಿಡ್ಕೊಂಡು ಬಸ್ನಲ್ಲಿ ಪ್ರವಾಸ ಬಂದಿರ್ತಾರೆ, ಅವ್ರ ಸಂಗಡ ಹೋದೆ. ನನಗೆ ಕರ್ಕೊಂಡು ಹೋಗ್ರಿ, ನನ್ನ ನಾಟಕ ಕಂಪ್ನಿ ಹಿಂಗೆ ಕೆಲಸ ಎಲ್ಲ ನೋಡ್ತೀನಿ. ಅಲ್ಲಿ ನೋಡೋದು ಮತ್ತೆ ಬರ್ಕೊಡೋದು. ಹಿಂಗೆ 2 ದಿವಸ ಉಪವಾಸ ಇದ್ದೆ. 2 ದಿವಸ ಮಂತ್ರಾಲಯದಲ್ಲಿ ಒಂದು ಹೊತ್ತು ಊಟ ಮಾಡಿದ್ದೆ. ಅವರು ಟೂರ್ ಹೋಗೋರು, ಅಲ್ಲಿ ಇಲ್ಲಿ ದೇವಸ್ಥಾನಗಳನ್ನು ನೋಡ್ಕೊಂತ ಹೋಗೋರು. ಒಬ್ರು ಹಾಸನ ಕಡೆಯವ್ರದ್ದು ಬಸ್ ಬಂದಿತ್ತು, ಅವ್ರ ಜೋಡಿಯಲ್ಲಿ ಹೋದೆ. ಅವ್ರು ನನ್ನ ಕರ್ಕೊಂಡು ಹೋದ್ರು ಕರೆ, ಮತ್ತೆ ಕರ್ಕೊಂಡು ಹೋಗಿದ್ದಲ್ಲಿ ಊಟ ಕೊಡ್ರಿ ಅಂತ ಹೆಂಗೆ ಕೇಳಲಿ ಅವ್ರಿಗೆ ನಾನು? ಅದಕ್ಕೆ ಹಂಗೆ ಹೋಗಿ ಹೋಗಿ ತಿರುಪತಿಗೆ ಹೋದೆ. ಅಲ್ಲಿ ಹೋಗಿ ಕೊಡಿ, ಇದ್ರ ಮುಂದೆ ನಾವು ಹೋಗೋದಿಲ್ಲಪ್ಪ ಅಂದ್ರು. ಅಲ್ಲಿ ಹೋದೆ. ಅಲ್ಲಿ ದೇವ್ರ ದರ್ಶನ ಮಾಡ್ಕೊಡೋ ತನಕ ರಾತ್ರಿ ಆಯ್ತು. ಹೋಗು ಛತ್ರದಲ್ಲಿ ಭಿಕ್ಷುಕರೆಲ್ಲ ಮಾಡ್ತಾರೆ, ಅಲ್ಲಿ ಮಲಗಿದ್ದೆ. ಮುಂದೆ ಅಲ್ಲಿಂದ ಅವತ್ತು ಪ್ರಸಾದ ಕೊಡ್ತಾರೆ ಅಲ್ಲಿ, ಇದು ಕೊಡ್ತಿದ್ದು ದೊಣ್ಣೆಯಲ್ಲಿ, ಅದ್ 2 ಪ್ರಸಾದ ಇಸ್ಕೊಡ್ತಿದ್ದೆ. ಮುಂದೆ ಅವ್ರೇನಂದ್ರು, ಇಲ್ಲಿ ಎಲ್ಲ ತೆಲುಗು, ಇಲ್ಲಿ ಯಾರು ಕನ್ನಡದವ್ರಿಲ್ಲ, ನೀವು ಹಂಗೆ ಹೋಗ್ರಿ ಬೇರೆ ಕಡೆ ನೋಡ್ರಿ ಅಂದ್ರು. ಅಲ್ಲಿಂದ ಮತ್ತೆ ವಾಪಸ್ ರೈಲಿಗೆ ಹೋಗು ಅಂದ್ರು. ರೈಲಿಗೆ ಬಂದೆ. TC ಹಿಡಿದು ಬಿಟ್ಟ. TC ಹಿಡಿದು ಕೂಡ ಹೆಂಗೋ ಕೈ ತಪ್ಸ್ಕೊಂಡು ನಡ್ಕೊಂತ ಬರ್ತಾ ಇದ್ದೆ. ರಾತ್ರಿ ಆಗಿತ್ತು, 9 ಗಂಟೆ. ಒಬ್ರು ನಡಿಲಿಕ್ಕೆ ಆಗ್ಲಿಲ್ಲ, ಹಸುವೆ ತಳದೆ. ಒಬ್ರ ಮನೆ ಮುಂದೆ ನಿಂತು ಬೇಡದೆ, ಅಮ್ಮ ಏನಾದ್ರೂ ಊಟ ಕೊಡ್ರಿ ಅಂತ.
ಹ್ಮ್
ಅವ್ರು ಆ ಹೊತ್ತಲ್ಲಿ ಏನು ಎಲೆಯದಪ್ಪ ನಾ ಯಾವ ಅಂತೇಳಿ ತೆಲುಗಿನಲ್ಲಿ ಹೇಳಿದ್ರು. ಅದ್ರ ಕಡಿಗೆ ಅವ್ರ ಪಾಪ ಹೊಸ ಒಂದು ಕೂಡಲೇ ನನಗೆ ಅನ್ನ ಹಾಲು ಕೊಟ್ಟಿದ್ರು ಅವರು.
ಹ್ಮ್
ಅದನ್ನ ಇನ್ನೂ ಮರೆಯೋದಿಲ್ಲ ನಾನು. ಅದನ್ನ ಊಟ ಮಾಡಿದೆ. ಅವ್ರಿಗೆ ಹೇಳಿದ್ರು, ಎವರು ಯಾಕಡೆ ಪೋತ ನೋಡು ಅಂತಂದ್ರು. ಇಲ್ರಿ ನಾನು ಹಿಂಗೆ ಕನ್ನಡದವನು, ಹಿಂಗೆ ಬಂದಿದ್ದೆ ಅಂದ್ಕೊಳ್ಳಿ. ಇದೇ ಟ್ರೈನ್ ಬರ್ತದೆ ಹೋಗು ಅಂದ್ರು. ರಾತ್ರಿಗೆ ಒಂದು ಟ್ರೈನ್ ಬರ್ತದೆ ಹೋಗು ಅಂದ್ರು. ನಾನು ಹೋದೆ, ದೇವ್ರ ಹೆಸರು ಕೂತೆ. ಆ ಟ್ರೈನ್ ಗುಂತಕಾಲಿಗೆ ಬಂತು. ಅಲ್ಲಿಂದ ಮತ್ತೆ ಗದಗಿಗೆ ಬಂದೆ.
ಹ್ಮ್
ಗದಗ ಬಂದು ಪ್ರಕಾಶ್ ಕಡಪಟ್ಟಿ ಅವ್ರ ಕಂಪ್ನಿ ಇತ್ತಲ್ಲಿ, ಅಲ್ಲಿ ಹೋದೆ. ಅಲ್ಲಿ ಒಬ್ರು ಮಾಸ್ಟರ್ ಇಲ್ಲಿ ಬೇಡ ಸೊಂಡ್ರಿಗೆ ಹೋಗು ಅಂದ್ರು. ಸೊಂಡ್ರಿಗೆ ಹೋದೆ. ಅಲ್ಲಿಂದ ಮತ್ತೆ ನಾಟಕ ಕಂಪ್ನಿ ಜೀವನ ಸ್ಟಾರ್ಟ್ ಆಯ್ತು. ಹಾಗೆ ಆಮೇಲೆ ನನ್ನ ಚಿಕ್ಕಂದಲ್ಲೇ ನಮ್ಮ ಅಣ್ಣ ನೇಣು ಹಾಕೊಂಡು ಸತ್ತೋದ.
ಯಾಕ್ರಿ, ಏನಾಗಿತ್ತು?
ಅವ ಮಾನಸಿಕ ಏನ್ ಮಾಡ್ಕೊಂಡ ಗೊತ್ತಿಲ್ಲ, ಒಂದ್ ಸಣ್ಣ ವಯಸ್ಸಿನಲ್ಲೇ ತೀರ್ಕೊಂಡ.
ಹ್ಮ್
ನಮ್ಮ ತಾಯಿ ಹುಚ್ಚಿನ ಕಚ್ಚಿ ಹುಚ್ಚಿಡ್ ಸತ್ತೋದ್ಲು.
ಹಾ,
ತಾಯಿ ಪ್ರೀತಿನೇ ಕಾಣ್ಲಿಲ್ಲ. ತಂದೆ ನಾನು ಸಣ್ಣವನಿರ್ಬೇಕಾದ್ರೆ ಬಿಟ್ಟು ಓಡ್ ಹೋಗ್ಬಿಟ್ಟಿದ್ದ. ಬೇರೆ ಓಡ್ ಹೋಗಿ ಬೇರೆ ಎಲ್ಲೋ ಮದುವೆ ಮಾಡ್ಕೊಂಡು ಎಲ್ಲೋ ಇದ್ದ. ನನ್ನ ತಂದೆ ಮುಖನೇ ನಾನು ನೋಡ್ಲಿಲ್ಲ.
ಪೂರ್ತಿ ಜೀವನಾನೇ ಕಷ್ಟದಲ್ಲಿ.
ಕಷ್ಟದಲ್ಲೇ ಬಂದೆ. ನಮ್ಮ ಅಕ್ಕನಿಗೆ ನಾನು ಮನೆ ಬಿಟ್ಟು ಬಂದು ಕಡಿಕೆ ಸೊಂಡೂರಿನಲ್ಲಿ ಎಲೆರಾಂಪುರ ಅಂತ ಒಂದು ಊರು ಬರುತ್ತೆ ಸೊಂಡೂರ್ ಹತ್ರ, ಅಲ್ಲಿ ಸಿನಿಮಾ ಆಪರೇಟರ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ.
ಹ್ಮ್
ಅಲ್ಲಿ ಆಪರೇಟರ್ ಕೆಲಸ ಮಾಡೋದು, ಅವ್ರದ್ದೆಲ್ಲ ಜವಾಬ್ದಾರಿಯಿಂದ ನೋಡ್ಕೊಳ್ಳೋದು ಎಲ್ಲ ಕೊಟ್ಟಿದ್ರು ಅವರು. ಅಲ್ಲೊಂದು ಅಮ್ಮಣ್ಣಮ್ಮ ಅಂತ ಒಂದು ಮುದುಕಿ ಇತ್ತು. ಅವ್ರು ನನ್ನ ಮಗನಂಗ ನೋಡ್ತಾ ಇದ್ರು. ಆ ತಾಯಿ ಎಷ್ಟೇ ನೆನೆಸಿದ್ರು ಕಡಿಮೆನೆ, ಪಾಪ ನನ್ನ ಮಗ ಅಂತಿತ್ತು ಅಂತಲ್ಲಿ ಸೇರ್ಕೊಂಡಿದ್ದೆ.
ಹ್ಮ್
ಅದೇ ಹೊತ್ತಿಗೆ ನನ್ನ ದೋಸ್ತ ಒಬ್ಬ ಟೆಲಿಗ್ರಾಮ್ ಕೊಟ್ಟ, ನಿನ್ನ ಅಕ್ಕನಿಗೆ ಬಾಂಬ್ ಸ್ಫೋಟ ಆಗಿದೆ, ಕಣ್ಣು ಕೈ ಹೋಗಿದೆ ಅಂತ. ಹಂದಿಗೆ ಬಾಂಬ್ ಇಡ್ತಾರೆ ನಮ್ಮಲ್ಲಿ, ಆ ಮಾಂಸದಲ್ಲಿ ಸುತ್ತಿ.
ಹ್ಮ್
ಅದು ಬಿಚ್ಚಿ ನೋಡ್ಬೇಕಾದ್ರೆ ಸ್ಫೋಟ ಆಗಿ ಇಷ್ಟು ಕೈ ತುಂಡಾಯ್ತು, ಮುಖ ಸುಟ್ಟೋಯ್ತು.
ಹ್ಮ್
ಮುಂದೆ ಅವಳು ಮದ್ವೆ ಕೂಡ ಆಗ್ಲಿಲ್ಲ. ನಾನು ಮನೆ ನೋಡ್ಲಿಕ್ ಬಂದೆ, ಆದ್ರೆ ನೋಡ್ಲಿಲ್ಲ ನನ್ನ ಅಕ್ಕನ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಮಾವನ ಹೆದರಿಕೆ ಬಾಳ ಇತ್ತು, ನನ್ನ ಹೊಡಿತಾನೆ ಬಡಿತಾನೆ ಅಂತ. ಮನೆ ಬಿಟ್ಟು ಓಡ್ ಬಂದಿದ್ನಲ್ಲ, ಅದೇ ಕಾರಣಕ್ಕೆ ಬಂದೆ. ಮತ್ತೆ ಹೊಳ್ಳಿ ನಾಟಕ ಕಂಪನಿ ಸೇರ್ಕೊಂಡೆ.
ಸಣ್ಣ ಪುಟ್ಟ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ. ಅವ್ರು ನನ್ನ ದುಡಿಸ್ಕೊಂಡ್ರು, ನನಗೆ ಪಗಾರ ಕೊಡ್ಲಿಲ್ಲ.
ಹ್ಮ್
ನನ್ನ ಬರೀ ದುಡಿಸ್ಕೊಳ್ಳೋದು, ಎಲ್ಲ ಕೆಲಸ ಮಾಡಿಸಿದ್ರು. ಕಟ್ಟಿಗೆ ಹೊತ್ತೆ, ಅಡಿಗೆ ಮಾಡಿದೆ, ಪರ್ದಾ ಕಟ್ಟದೆ, ಎಲ್ಲ ಮಾಡಿದೆ, ಪ್ರತಿಯೊಂದು ಕೆಲಸ ಮಾಡಿದೆ. ಆದ್ರೆ ನನಗೆ ದುಡ್ಡು ಸಿಕ್ಕೊಡ್ಲಿಲ್ಲ. ಯಾವಾಗ ನಾನು ಈ ಕಂಪ್ನಿಗೆ ನಾನು ರಾಮದುರ್ಗದಲ್ಲಿ ಬಂದು ಸೇರ್ಕೊಂಡೆ, ಸಾಧಾರಣ 84 85ರ ಸನೆಗಿರ್ಬೋದು. ಆವಾಗ ಏನು ಇವ್ರ ಕಂಪ್ನಿಯಲ್ಲಿ ಬಂದು ಸೇರ್ಕೊಂಡೆ, ಅಲ್ಲಿಂದ ನನಗೆ ಈ ಮಾಲೀಕರು, ಅರ್ಶಿನಗುಡಿ ಮಾಲೀಕರು ಒಂದು ತಂದೆ ಆಗಿ, ಒಂದು ಗುರುವಾಗಿ ವಿದ್ಯೆ ಕೊಟ್ಟರು, ದುಡ್ಡು ಕೊಟ್ಟರು, ಎಲ್ಲ ಕಲಿಸ್ಕೊಟ್ರು. ನಾನು ಕಾರ್ಕೂನಾದೆ ಇದೇ ಕಂಪ್ನಿಯಲ್ಲಿ, ಒಬ್ಬ ಒಳ್ಳೆ ನಟನಾದೆ, ಕಾರ್ಕೂನಾದೆ, ಮುಂದೆ ಮಾಲೀಕನಾದೆ, ಕಂಪ್ನಿ ಮಾಡಿದೆ ಸ್ವಂತ, ಎಲ್ಲ ಮಾಡಿದೆ. ಡ್ರೈವಿಂಗ್ ಕಲಿತೆ, ಡ್ರಾಯಿಂಗ್ ಬಿಡಿಸೋದು ಕಲಿತೆ. ಈಗ ನಿಮ್ಮ ಚಿತ್ರಗಳನ್ನ ಫೋಟೋ ಕೊಟ್ಟು ಬಿಟ್ರೆ ಬಿಡಿಸ್ತೇನೆ, ಪೇಂಟಿಂಗ್ ಮಾಡ್ತೇನೆ, ಪ್ರತಿಯೊಂದು ಕಲಿತೆ.
ಹ್ಮ್
ಹೋಟ್ಲ್ ಉದ್ಯೋಗ ಮಾಡಿದೆ, ಹೋಟ್ಲಲ್ಲಿ ಕೆಲಸ ಮಾಡಿದೆ, ಸೂಪರ್ವೈಸರ್ ಆದೆ, ಎಲ್ಲಾ ಕೆಲಸ ಮಾಡಿ ಕಡಿಕೆ ಅಂತೂ ಒಂದು ಒಳ್ಳೆ ಹೆಂಡತಿ.
ಹ್ಮ್ ಹೋಗ್ತೀರಾ ಯಾವಾಗಾದ್ರೂ ಶಿರ್ಸಿ ಕಡೆ?
ಹೋಗ್ತಾ ಇರ್ತೇನೆ, ಮನೆಗೆ ಹೋಗ್ತಾ ಇರ್ತೇನೆ. ನಮ್ದೀಗ ದೊಡ್ಡ ರಿಲೇಷನ್.
ಹ್ಮ್
ನಮ್ಮ ಮಾವನ ಮಿಲಿಟರಿ ಹ್ಯಾಂಡ್ ಇದ್ದ, ಅವ್ರ ಮಗಳನ್ನ ನಮ್ಮ ಭೀಮಣ್ಣವ್ರ ಮನೆಗೆ ಕೊಟ್ಟಿದ್ದಾರೆ, ಮಗಾರಪ್ಪರ ಹೀಗೆ. ಹಂಗಾಗಿ ಎಲ್ಲ ಇವ್ರದ್ದು ಶಿವರಾಜ್ ಕುಮಾರ್ ಅವರೆಲ್ಲ ಹತ್ರದ ರಿಲೇಷನ್ ಆಗ್ಬೇಕು. ಆದ್ರೂ ನಾನು ಯಾರ ಮನೆಗೂ ಹೋಗೋದಿಲ್ಲ. ನಂದೊಂದು, ನಾವು ಕೆಟ್ಟು ಯಾರ ಮನೆಗೂ ಹೋಗ್ಬಾರ್ದು ಬಂಧುಗಳ ಮನೆಗೆ. ಯಾಕಂದ್ರೆ ನಾನು ಮನೆ ಬಿಟ್ಟು ಬಂದವನು. ಈಗ ಹೋಗ್ಕೊಂಡು ನಾನ್ ನಿಮ್ಮ ಮನೆಯವನು, ನಾನ್ ನಿಮ್ಮ ಅಡಿಯ, ನಾನ್ ನಿಮ್ಮ ಇವು, ಮನೆಗೆ ಹೋಗ್ತೇನೆ, ಯಾವಾಗಾರು ಹೋಗ್ತೇನೆ ಬರ್ತೇನೆ.
ಹ್ಮ್
ಆದ್ರೂ ಅಲ್ಲಿ ಇರೋದಿಲ್ಲ. ನನ್ನ ಹೆಂಡತಿನೇ ನನಗೆ ಮುತ್ತಿನಂತ ಹೆಂಡತಿ.
ಹ್ಮ್
ಈ ಮಕ್ಕಳು, ಅದರಲ್ಲಿ ಈ ಮಗಳು ಯಾವಾಗ ದೊಡ್ಡವಳಾದ್ಲು, ಇವಳು ಟೀಚರ್ ಕಲ್ತಿದ್ದಾಳೆ, ಟೀಚರ್ ಆಗಿದ್ದಾಳೆ.
ಹ್ಮ್
ಅದನ್ನು ಬಿಟ್ಟು ನನಗೆ ಹೆಗಲು ಕೊಟ್ಲು ಇವಳು.
ಹ್ಮ್
ನನ್ನ ಸಂಗಡ ನಮ್ಮ ಅಪ್ಪ ಒಬ್ಬನೇ ಕಷ್ಟಪಡ್ತಾನೆ ಅಂತ ದುಡಿದು ತಮ್ಮನ್ನ ತಂಗಿನ ಓದಿಸಲು, ತಂಗಿ BBA ಆಗಿದೆ ಅವಳಿಗೆ, ಅವನಿಗೆ ಇಂಜಿನಿಯರ್ ಮಾಡಿದ್ರು. ಎಲ್ಲ ಇವಳಿಂದನೇ ಆಗಿದ್ದು.
ಹ್ಮ್ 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 ಎಲ್ಲಿ ಈ ಮನೆಯಲ್ಲಿ ಇಲ್ಲೇ?
ನನಗೆ ಕಾರ್ ಕೊಡ್ಸಿದ್ಲು, ಮನೆ ಕಟ್ಟಿದ್ಲು, ಎಲ್ಲ ಇವಳು ದುಡಿಮೆ ಮೇಲೆ. ಅಲ್ಲೇ ಮಂಚಿಕೆರೆ ಹತ್ರ ಬರ್ಸ್ಗದ್ದೆಯಲ್ಲಿ ಕಟ್ಟಿದ್ಲು, ಎಲ್ಲ ಮಾಡಿದ್ಲು.
ಹಾ.
ಪಾಪ ಅವಳು ಫಸ್ಟ್ ಕಷ್ಟಕ್ಕೆ ತಕ್ಕಂತೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಒಳ್ಳೇದಾಗಿದೆ, ದೇವರು ಒಳ್ಳೇದು ಮಾಡಿದ್ದಾನೆ.
ಹ್ಮ್
ಆದ್ರೆ ನನ್ನ ಜೀವನದಲ್ಲಿ ಬಹಳ ಕಷ್ಟಪಟ್ಟಿದ್ದಾನೆ ಅಂದ್ರೆ ಬಹಳ, ಅದು ಒಂದೊಂದು ಹೊತ್ತಿಗೆ ಊಟಕ್ಕಿಲ್ಲದೆ ತಿರುಗಾಡಿದ್ದೇನೆ. ಅವಾಗ ದೊಡ್ಡ ದೊಡ್ಡ ನಟರು ನಮಗೆ ಪಾರ್ಟ್ ಕೊಡೋದಿಲ್ಲಾಗಿತ್ತು, ಸೈಡ್ ಪಾತ್ರ ಮಾಡಿಸಿಕತ್ತಿದ್ರು, ಬಹಳ ಹಿಂಸೆ ಕೊಡ್ತಿದ್ರು.
ಹ್ಮ್ ಹಿಂಸೆ ಅಂದ್ರೆ ಯಾವ ರೀತಿ?
ಅದೇ ರೀ, ಪಾರ್ಟ್ ಮಾಡೋಂಗಿಲ್ಲ, ಏ ಅದ್ ತಗೊಂಬರ, ಏ ಇದು ಮಾಡು, ಅದ್ ನಿಂತ್ಕೊಳ್ಳು, ಪೂಜಾರಿ ಪಾತ್ರ ಮಾಡು, ಹಿಂಗೆ ಕೀಳಾಗಿ ನೋಡುದು.
ಹ್ಮ್ ಹ್ಮ್ ಒಟ್ಟು ಕೀಳಾಗಿ ನೋಡೋದು.
ಒಂದು ನಮಗ ಅದು ಮುಟ್ಟದ ಯಾಕೆ, ಇದು ಮುಟ್ದ ಯಾಕೆ, ನಮ್ ಡ್ರೆಸ್ ಮುಟ್ದ ಯಾಕೆ, ನಮ್ ಬೂಟ್ ಮುಟ್ದ ಯಾಕೆ, ನಮಗ್ ಕುತೂಹಲ.
ಹ್ಮ್
ಈ ಡ್ರೆಸ್ ಹೆಂಗ್ ಹಾಕೊಂತಾರೆ, ಇದು ಹೆಂಗ್ ಹಾಕೊಂತಾರೆ. ನನಗೆ ಯಾಕಂದ್ರೆ ಏನು ಗೊತ್ತಿಲ್ಲ, ನಾಟಕ ಅಂದ್ರೆ ನಾನು ನೋಡಿರ್ಲಿಲ್ಲ ನನ್ನ ಜೀವನದಲ್ಲಿ. ನನಗೆ ಒಂದೇ ಒಂದು ಹುಚ್ಚು, ಹಾಡೋದು, ರಾಜ್ಕುಮಾರ್ ಹಂಗ ಮಾತಾಡೋದು, ಅವ್ರ ಧ್ವನಿಯಲ್ಲಿ ಮಾತನಾಡೋದು, ಅವ್ರ ಹಾಡು ಹಾಡೋದು.
ಈಗಲೂ ಮಾತಾಡ್ತೀರ ಅವ್ರಂಗ? ಮಾತಾಡ್ತಾರೆ.
ಒಂದ್ ಯಾವ್ದಾದ್ರು ಡೈಲಾಗ್.
ಹೇಗೆ ಹೇಳ್ಬೇಕು ನಿಮ್ಗೆ? ಏನ್ ಹೇಳ್ಬೇಕು? ಅಭಿಮಾನಿಗಳೇ ದೇವರು ಅಂತ ಹೇಳಿದ್ರು. ಒಂದು ಸಣ್ಣದು ಹೇಳಬೇಕು ಅಂದ್ರೆ ಸಂಪತ್ತಿ ಸವಾಲಿಂದ ಒಂದು ಮಾತು ಹೇಳ್ತೀನಿ. ಸಾವುಕಾರ ಸಿದ್ಧ, ಏನ್ ಹೇಳ್ದೆ ನಿನ್ನ ಮನೆಗೆ ಬಂದು? ನಾನು ನಿನ್ನ ಮಗಳ ಕೆಡ್ಸೋದಕ್ಕೆ ಪ್ರಯತ್ನ ಪಟ್ಟ, ಅದು ನಿನ್ನ ಕಣ್ಣಾರೆ ಕಂಡಿದ್ಯಾ ನೀನು? ಇಲ್ಲ ತಾನೇ? ಕೇಳ್ಕ ನಿನ್ನ ಮಗಳನ್ನ. ನೀನೇನು ಹೆದರ್ಕೋಬೇಡ ಸಾವುಕಾರ, ನೀನೇನು ಹೆದರ್ಕೋಬೇಡ. ನೀನು ಬಂದು ನಮ್ಮ ಮನೇಲಿ ಸುಳ್ಳು ಹೇಳ್ತೀಯಲ್ಲ, ಆ ಕಾರಣಕ್ಕೋಸ್ಕರವೇ ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ದಾನೆ. ಈಗ ನಾನು ಯಾರಿಗೂ ಹೆದರ್ಕೋಬೇಕಾಗಿಲ್ಲ, ಯಾವುದಕ್ಕೂ ಹೆದರ್ಕೋಬೇಕಾಗಿಲ್ಲ. ತಗೋ ನಿನ್ನ ಮಗಳನ್ನ. ನೀನು ಮಾಡ್ತೀನಿ ಕೆಲಸ ಮಾಡಿದೆ ಅಂತ ನಾನ್ ಮಾಡಿದ್ರೆ ನಿನಗೂ ನನಗೂ ಅಂತ ಎಲ್ಲಿದೆ ಸಾವುಕಾರ? ಆದ್ರೆ ಒಂದು ಮಾತು ನೆನ್ಪಿಟ್ಕೋ, ಯಾವ ಹಣದ ಬಲದಿಂದ ನೀನು ಕೊಬ್ಬಿ ಮೆರೆತಾ ಇದೆಯೋ, ಯಾವ ಸಂಪತ್ತಿನ ಆಧಾರದಿಂದ ಬಡವರನ್ನ ಪಶುಗಳಾಗಿ ಕಾಲಲ್ಲಿ ತುಳಿತಾ ಇದೆಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವ. ಇವತ್ತಲ್ಲ ನಾಳೆ ಅಯ್ಯೋ ನನ್ನ ಗತಿ ಹೀಗಾಯ್ತಲ್ಲ ಅಂತ ನೀನು ಬಂದು ನನ್ನ ಕಾಲು ಹಿಡ್ಕೊಳ್ಳೋ ಹಾಗೆ ನಾನು ಮಾಡ್ಲಿಲ್ಲ. ನನ್ನ ಹೆಸರು ಭದ್ರಿನೇ ಅಲ್ಲ. ಬರ್ತೀನಿ.